ಈಗಾಗಲೇ ಈ ನುಡಿನಮನ ಕಾರ್ಯಕ್ರಮನ ಕುರಿತಾಗಿ ನಮ್ಮ ನಡುವಿನ ಚಿಂತಕರು ಆದಂಥ ಮೂಡ್ನಾಕೂಡ ಚಿನ್ನಸ್ವಾಮಿಯವರು ಹಾಗೂ ಎಲ್ ಎನ್ ಮುಕುಂದರಾಜ್ ಸರ್ ಅವರು, ನಂಜುಂಡೇಗೌಡರು ಮತ್ತು ನಮ್ಮ ಇಂದೂಧರ ಹೊನ್ನಾಪುರ ಅವರು, ಬಿ ನಾಗರಾಜ್ ಅವರು ಮಾತನಾಡಿದ್ದಾರೆ. ಮೇಡಮ್ ಅವರು ಅಧ್ಯಕ್ಷತೆಯನ್ನು ವಹಿಸಿ ಕೊನೆಯಲ್ಲಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ತಾರೆ. ನಮ್ಮ ಜೊತೆಗೆ ಇನ್ನೂ ಅನೇಕ ಹಿರಿಯರು ಬಂದು ಸೇರಿರುವಂಥದ್ದು, ವಿಶೇಷವಾಗಿ ಚಾಂದವರನ್ನ ನೋಡಿ ತುಂಬ ವರ್ಷಗಳಾಗಿದ್ದು, ದಲಿತ ಚಳವಳಿಯ ಒಬ್ಬ ಸಹ ಯಾತ್ರಿಕರಾಗಿ ಅವರು ಇಡೀ ಚಳವಳಿಯನ್ನು ಅದರ ಒಳಗಡೆ ಮತ್ತು ಹೊರಗಡೆ ನಿಂತು ನೋಡಿದಂಥವರು. ಇನ್ನೂ ಅನೇಕರು ದೊಡ್ಡ ಮನೆಯವರು ಬಂದಿದ್ದಾರೆ. ವಿಶೇಷವಾಗಿ ಸುಬ್ಬಣ್ಣ ಅವರ ಕಾಳಜಿ, ಈ ಕಾರ್ಯಕ್ರಮ ಆಗಲೇಬೇಕು ಅಂತ ಹೇಳಿ ಅವರು ಹಠ ಹಿಡಿದಿದ್ರು. ಸೊ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಮಾಡೋಣ ಅನ್ನುವಂಥ ತೀರ್ಮಾನವನ್ನು ನಾವು ತೀರ್ಮಾನಿಸಿದ್ವಿ. ಹೆಗಡೆ ಬಗ್ಗೆ ಏನು ಮಾತಾಡಬೇಕು ಅನ್ನೋದು ಒಂದು ರೀತಿಯಲ್ಲಿ ನನಗೆ ಮಾತುಗಳು ಹೇಗೆ ಆಡಬೇಕು ಅನ್ನೋದು ಕೂಡ ತುಂಬ ಕಷ್ಟ ಆಗ್ತಾ ಇದೆ. ಯಾಕಂದರೆ ಅವನ ಜೊತೆಗೆ ಸುಮಾರು ಮೂರುವರೆ ದಶಕಗಳ ಕಾಲ ಒಡನಾಡಿದ್ದೀವಿ ನಾವು. ಅವನು ಬೆಂಗಳೂರಿಗೆ ನಿಮಾನ್ಸ್ಗೆ ಬಂದಾಗ ಎಂ ಫಿಲ್ ಮಾಡೋಕ್ಕೆ ಬಂದಿದ್ದ. ನಿಮಾನ್ಸಲ್ಲಿ ಅವನಿಗೆ ಅವಕಾಶ ಸಿಕ್ಕಿತ್ತು. ಅವನು ಸುಮಾರು ಒಂದು ಎರಡು ಮೂರು ಸಾರಿ ಮಾವಳ್ಳಿಗೆ ಹುಡ್ಕೊಂಡು ಹೋಗಿದ್ದಾನೆ, ನಾನು ಸಿಕ್ಕಿರಲಿಲ್ಲ ಆತನಿಗೆ. ನಂತರ ಒಂದು ಸಾರಿ ಅವರು ಇಂದಿರಾ ಮಹಲ್ ಲಾಡ್ಜು, ಅದು ನಮ್ಮ ಚಳವಳಿಯ ಬಹುದೊಡ್ಡ ಒಂದು ಕಾರ್ಯಕ್ಷೇತ್ರ ಆಗಿತ್ತು. ಅಲ್ಲಿ ನೂರಾರು ಸಂಘಟನೆಗಳು, ಎಸ್ ಸಿ ಎಸ್ ಟಿ ಅಸೋಸಿಯೇಷನ್ಗಳು, ಪಬ್ಲಿಕ್ ಸೆಕ್ಟರ್ಗಳು, ಬ್ಯಾಂಕುಗಳು ಮತ್ತು ದಲಿತ ಸಂಘರ್ಷ ಸಮಿತಿ ಎಲ್ಲ ಆ ಒಂದು ಇಂದಿರಾ ಮಹಲಲ್ಲಿ ಆ ಸಂದರ್ಭದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ವು. ಅಲ್ಲಿ ಓ ಶ್ರೀಧರನ್ರವರು ಕೆಳಗಡೆ ರೂಮಲ್ಲಿದ್ದರು, ಗುರೂಜಿ ಅವರು. ಅವರು ಹೇಳ್ತಾ ಇದ್ದಿದ್ದು, ಯಾವುದೇ ದಲಿತ ಪರಿಶಿಷ್ಟ ಜಾತಿಯ ನೌಕರರು ಅವರು ಏನು ಕೆಲಸ ಮಾಡ್ತಾ ಇರ್ತಾರೆ, ಅಲ್ಲಿ ಒಂದು ಸಂಘಟನೆಯನ್ನು ಕಟ್ಕೋಬೇಕು, ಅವರಿಗೆ ಸಿಕ್ಕಬೇಕಾದಂಥ ಸಾಂವಿಧಾನಿಕ ಹಕ್ಕುಗಳನ್ನು ಪಡ್ಕೊಳ್ಳೋದ್ರ ಜೊತೆ ಜೊತೆಗೇನೆ ಇಡೀ ಸಮಾಜ ಏನು ಎದುರಿಸ್ತಾ ಇದೆ ಇವತ್ತು ದೌರ್ಜನ್ಯ ದಬ್ಬಾಳಿಕೆಗಳಿಗೆ ನೀವು ಕೂಡ ದನಿಯಾಗಬೇಕು, ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರಾಗಬೇಕು ಅಂತ ಹೇಳಿ ಅವರು ಪ್ರತಿಯೊಬ್ಬ ಬ್ಯಾಂಕ್ ಎಂಪ್ಲಾಯಿ ಆಗಿರ್ಬೋದು, ಪಬ್ಲಿಕ್ ಸೆಕ್ಟರ್ ಎಂಪ್ಲಾಯಿ ಆಗಿರ್ಬೋದು, ಎಲ್ಲರನ್ನೂ ಕೂಡ ಚಳವಳಿಯ ಒಂದು ಭಾಗವನ್ನಾಗಿ ಮಾಡ್ತಿದ್ರು ಅವರು. ಅವನ ಶಕ್ತಿ ಇತ್ತು ಅವರಿಗೆ. ಹಾಗಾಗಿ ನೂರಾರು ದಲಿತ ಸಂಘಟನೆ, ದಲಿತ ಸಂಘಟನೆಗಳು, ಸಂಸ್ಥೆಗಳು ದಲಿತ ಸಂಘರ್ಷ ಸಮಿತಿಯ ಭಾಗವಾಗಿ ಕೆಲಸ ಮಾಡ್ತಾ ಇದ್ರು. ಅಂತ ಆ ಇಂದಿರಾ ಮಹಲಲ್ಲಿ ಹೆಗ್ಡೆ ಅವರು ಬಂದು, ನಾನು ಆರಂಭದಲ್ಲಿ ಅವ್ರ ಜೊತೆಯಲ್ಲಿ ಮಾತಾಡಿಕೊಂಡು ಕೊನೆಗೆ ಅವ್ರ ರೂಮ್ಗೆ ಕರ್ಕೊಂಡೋದ್ರು. ಸುಮಾರು ಅವ್ರ ರೂಮಲ್ಲಿ ಅವರು ಹಾಸ್ಟೆಲ್ಗಳಲ್ಲಿ ಇದ್ದರು. ಅಲ್ಲಿ ಆ ಹೋಗ್ಬೇಕಾದ್ರೆ ಅವರು ಪ್ರತಿದಿನ ಬೆಳಗ್ಗೆ ಒಂದು ಕೀ ಕೊಟ್ಬಿಟ್ಟಿದ್ರು ನಮಗೆ. ಅವ್ರು ಇಲ್ಲದೇ ಇದ್ರೂ ಕೂಡ ನಾವು ಆ ರೂಮಲ್ಲಿ ನಾವೇ ಒಂದು ರೀತಿ ಅಲ್ಲಿ ನಮಗೆ ಅಲರ್ಟ್ ಆಗಿದೆಯೋ ಅನ್ನೋ ಥರ ಇರ್ತಿದ್ವಿ ನಾವು. ಎಷ್ಟೋ ಸಾರಿ ಕಂಪ್ಲೇಂಟು ಕೂಡ ಬರ್ತಾ ಇತ್ತು ಅಲ್ಲಿನ ಮ್ಯಾನೇಜ್ಮೆಂಟಿಂದ, ಈ ಹೆಗ್ಡೆ ಅನ್ನೋರು ಯಾರ್ಯಾರನ್ನೋ ಕರ್ಕೊಂಡು ಬಂದು ಇಲ್ಲಿ ಏನೇನೋ ಚಳ ಆಕ್ಟಿವಿಟೀಸ್ ಮಾಡ್ತಿದ್ದಾರೆ ಅಂದ್ಬಿಟ್ಟು. ಕೆಲವು ಸಾರಿ ನಾವು ಪ್ಲೇಕಾರ್ಡ್ಗಳು ಅಲ್ಲೇ ಬರಿತಿದ್ವಿ ರಾತ್ರಿ ಎಲ್ಲ, ಅದನ್ನು ಅಲ್ಲಿಂದನೇ ಎತ್ಕೊಂಡು ಹೋಗ್ತಿದ್ವಿ. ಅದನ್ನೆಲ್ಲ ಅವರು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ರು ಅಲ್ಲಿ ಮ್ಯಾನೇಜ್ಮೆಂಟ್ನವರು. ಆದರೂ ಹೆಗ್ಡೆ ಅದಕ್ಕೆ ಏನು ಸೊಪ್ಪಾಗ್ತಾ ಇರಲಿಲ್ಲ, ಆತ ಅದನ್ನೆಲ್ಲ ಧಿಕ್ಕರಿಸೇ ಇರ್ತಾ ಇದ್ದ. ಮತ್ತೆ ಒಬ್ಬ ದಲಿತ ಚಳವಳಿಯ ಕಾರ್ಯಕರ್ತ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಬಹುಶಃ ಇವತ್ತಿನ ತಲೆಮಾರು ತಿಳ್ಕೊಳ್ಳೋದು ತುಂಬ ಅಗತ್ಯ ಇದೆ. ಇವತ್ತಿನ ಪೀಳಿಗೆಯ ಕಾರ್ಯಕರ್ತರ ಮನೋಸ್ಥಿತಿಗಳಿಗೂ ಮತ್ತು ಆರಂಭದಲ್ಲಿ ಬಂದಂಥ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರಿಗೂ ಸಾಕಷ್ಟು ಒಂದು ವ್ಯತ್ಯಾಸಗಳನ್ನು ನಾವು ನೋಡ್ಬೋದು. ಈಗ ಗೋಡೆ ಬರಹ ಬರಿಬೇಕಾದ್ರೆ ಹೆಗ್ಡೆ ಇಡೀ ರಾತ್ರಿ ಅವನ ಜೊತೆಯಲ್ಲಿ ಹೋಗಿ ಗೋಡೆ ಬರಹಗಳನ್ನು ಬರೀತಾ ಇದ್ವಿ, ಪೋಸ್ಟ್ಗಳನ್ನು ಅಂಟಿಸ್ತಾ ಇದ್ವಿ. ಒಂದು ಕಾರ್ಯಕ್ರಮ ಆಗಬೇಕಾದ್ರೆ ಬ್ಯಾನರ್ ಕ ಅವನೇ ಎಷ್ಟೋ ಸಾರಿ ಬ್ಯಾನರ್ ಬರೀತಿದ್ದ. ಬ್ಯಾನರ್ ಬರೆಯೋದಕ್ಕೆ ಒಂದೊಂದು ಸಾರಿ ದುಡ್ಡಿಲ್ಲ ಅಂದಾಗ ಆತನೇ ಬ್ಯಾನರ್ ಬರೀತಿದ್ದ, ಪ್ಲೆಕಾರ್ಡ್ಗಳು ಬರೆಸ್ ಬರೀತಿದ್ದ, ಗೋಡೆ ಬರಹಗಳನ್ನು ಬರೆಯೋದಕ್ಕೆ ಬರ್ತಾ ಇದ್ದ. ಜೊತೆನ ಜೊತೆಯಲ್ಲೇ ಹೋಗ್ತಾ ಇದ್ವಿ. ಸೆಂಟ್ರಲ್ ಕಾಲೇಜ್ ಹಾಸ್ಟೆಲಲ್ಲಿ ಯಾವಾಗ ವಿದ್ಯಾರ್ಥಿಗಳು ಹೆಚ್ಚಿಗೆ ಚಳವಳಿಯಲ್ಲಿ ತೊಡಗಿಸ್ಕೊಂಡಿದ್ರು.
ಜೊತೆಗೆ ಅವನು ವಿದ್ಯಾಭ್ಯಾಸ ಜೊತೆ ಜೊತೆಗೆ ಅದನ್ನು ಅವನ ನಿಮಾನ್ಸಲ್ಲಿ ಏನು ಒಂದು ಸೈಕ್ಯಾಟ್ರಿಕ್ಕಿನ ಎಂ ಫಿಲ್ ಮಾಡ್ತಿದ್ದ, ಅದನ್ನು ಮಾಡ್ತಿದ್ದ ಅವನು. ಅದರಲ್ಲೂ ಕೂಡ ಒಳ್ಳೆ ಉತ್ತೀರ್ಣ ಇದರಲ್ಲಿ ಅವನು ಪಾಸಾದ ಅವನಲ್ಲಿ. ಎಷ್ಟು ಕಮಿಟ್ಮೆಂಟ್ ಇತ್ತು ಹೆಗ್ಗಡೆಗೆ ಅಂದರೆ, ಯಾವುದೇ ಒಂದು ವಿಚಾರ ಬಂದಾಗ ಅದನ್ನು ತಲಸ್ಪರ್ಶಿಯಾಗಿ ಅವನು ಅದನ್ನು ಅಧ್ಯಯನ ಮಾಡೋನು. ತಕ್ಷಣ ಹಾಡುಗಳು ಬರೀತಿದ್ದ. ಈಗ ನಾಳೆ ಯಾವುದೋ ಒಂದು ಹೋರಾಟ ಇದೆ ಅಂದ ತಕ್ಷಣನೇ ಅದಕ್ಕೊಂದು ಹಾಡನ್ನು ಅವನು ಬರೀತಿದ್ದ. ಬಂಗಾರಪ್ಪನವ್ರ ಮೇಲೆ ಯಾವುದೋ ಒಂದು ಕಾರ್ಯಕ್ರಮವನ್ನು ನಾವು ಬ ಮಾಡಿದಾಗ ತಕ್ಷಣ ಸ್ಪಾಂಟೇನಿಯಸ್ ಆಗಿ ಹಾಡನ್ನು ಬರೀತಿದ್ದ ಅವನು. ಈಗ ಹಲವಾರು ಹಾಡುಗಳನ್ನು ಹೋರಾಟದ ಸಂದರ್ಭಗಳಲ್ಲಿ ಸೃಷ್ಟಿ ಅವನೇ ಬರೆದು ಆ ಟ್ಯೂನ್ ಮಾಡುವಾಗ ಈ ಟನ್ ಈ ಥರ ಟ್ಯೂನ್ ಮಾಡಿ ಅಂತ ಹೇಳಿ ಟ್ಯೂ ಅವನೇ ಟ್ಯೂನ್ ಹೇಳೋನು, ನಾವು ಹಾಡ್ತಿದ್ವಿ ಅವನು. ಮತ್ತು ಹೆಂಗೆ ಅಂದರೆ ಅವನ್ನ ಯಾವುದೇ ಒಂದು ಹೋರಾಟ ಬಂದಾಗ ಅಧಿಕಾರಿಗಳ ಜೊತೆ ಮಾತಾಡಬೇಕಾದ್ರೆ ಅಥವಾ ಆಫೀಸರ್ಸ್ಗಳ ಜೊತೆ ಮಾತಾಡಬೇಕಾದ್ರೆ ತುಂಬ ಉದ್ವೇಗಕ್ಕೊಳಗಾಗ್ಬಿಡ್ತಿದ್ರು. ಸೊ ಇಮ್ಮಿಡಿಯೇಟಾಗಿ ಅವ್ರ ಮೇಲೆ ಒಂಥರ ಇದು ಮಾಡ್ತಿದ್ರು. ನಾವು ಸ್ವಲ್ಪ ಸಮಾಧಾನವಾಗಿ ಬ್ಯಾಲೆನ್ಸ್ ಮಾಡಿ ಮಾತಾಡೋಣದಕ್ಕೆ ಅವನಿಗೆ ಅದು ಇಳಿಸ್ತಾ ಇರಲಿಲ್ಲ, ಏಕಾಏಕಿ ಜಗಳಕ್ಕೆ ಬಿದ್ದು ಬಿಡ್ತಿದ್ರು. ಹಿಂಗೆ ಒಂದು ಸಾರಿ ಚುಂಡೂರಲ್ಲಿ ಐದು ಜನ ದಲಿತರನ್ನ ಅಲ್ಲಿ ಕೊಚ್ಚಿ ಒಬ್ಬ ಎಲ್ಲವ್ರನ್ನ ಅವ್ರನ್ನ ತುಂಡು ತುಂಡು ಮಾಡಿ ಒಂದು ಗೋಣಿ ಚೀಲದಲ್ಲಿ ಹಾಕಿ ನದಿ ಗೋದಾವರಿ ನದಿಯಲ್ಲೇ ಹಾಕ್ಬಿಟ್ಟಿದ್ದು. ನಿಮ್ಗೆಲ್ಲ ಗೊತ್ತಿದೆ ಚುಂಡೂರಿನ ಹತ್ಯಾಕಾಂಡ. ಅದಕ್ಕೆ ನಾವು ಒಂದು ಕಾರ್ಯಕ್ರಮನ ರೂಪಿಸ್ಬೇಕು, ಅದಕ್ಕಾಗಿ ಹೋರಾ ಇದು ಗೋಡೆ ಬರಹ ಬರೀಬೇಕು ಅಂತೇಳಿ ನಾವೆಲ್ಲ ಹೊರಟ್ವಿ. ರಾತ್ರಿ ಎಲ್ಲ ಗೋಡೆ ಬರಹ ಮಾಡ್ತಾ ಇದ್ವಿ ಮೆಜೆಸ್ಟಿಕ್ ಸುತ್ತಮುತ್ತಲು. ಹೆಗ್ಡೆ ಮೆಜೆಸ್ಟಿಕ್ ಹೋದ ತಕ್ಷಣನೇ ಏನು ಮಾಡ್ದ, ಒಬ್ಬನೇ ಹೋಗ್ಬಿಟ್ಟಿದ್ದ ಇದತ್ರಕ್ಕೆ. ಅಲ್ಲಿ ಆಂಧ್ರ ಬಸ್ಸುಗಳು ಇದ್ದಾವೆ, ಅಲ್ಲೇ ಬರೀಬೇಕು ಅಂತ. ಏ ಬೇಡಪ್ಪ, ಅಲ್ಲಿ ಸರಿ ಇಲ್ಲ ಗುರು, ನೋಡೋಣ ಇರು, ಆಮೇಲೆ ಎಲ್ಲ ಒಟ್ಟಿಗೆ ಹೋಗಿ ಬರೆಯೋಣ ಅಂತ ಹೇಳಿದ್ರೆ ಇವ್ನು ಕೇಳಲಿಲ್ಲ, ಹೋಗಿ ಬರೀತಾ ಇದ್ದಾನೆ. ಅವ್ರು ಬಂದು ಹಿಡ್ಕೊಂಡ್ಬಿಟ್ರು. ಹಿಡ್ಕೊಂಡ್ಬಿಟ್ರು. ಅದ ನಂತರ ಯಾರೋ ಬಂದು ಹೇಳಿದ್ರು, ಯಾರೋ ನಿಮ್ಮವ್ರನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರಂತೆ, ಹಿಂಗೆ ಹೊಡಿತಾ ಇದ್ದಾರೆ ವಿಪರೀತ. ಯಾಕಂದರೆ ನಿಮ್ಗೆ ಗೊತ್ತಿದೆ ಡ್ರೈವರ್ಗಳು ಆ ಬಸ್ ಸ್ಟ್ಯಾಂಡ್ಗಳಲ್ಲಿ ಹೆಂಗಿದ್ದಾರೆ. ಅವರು ತೆಲುಗಲ್ಲಿ ಕೇಳಿದ್ದಾರೆ ಅವ್ರನ್ನ, ಏನು ಬರೀತಾ ಇದ್ದೀಯಾ ನೀನು ಅಂತ. ಆ ಚುಂಡೂರು ಹತ್ಯಾಕಾಂಡವನ್ನು ಖಂಡಿಸಿ ನಾನು ಬರಿತಾ ಇದ್ದೀವಿ ಅಂತ ಹೇಳಿದಾಗ ಅವ್ರಿಗಿನ್ನೂ ಸಿಟ್ಟು ನೆತ್ತಿಗೇರಿ ಕೊನೆಗೆ ನಾವು ಹೋದ್ವಿ, ನಮ್ಮನ್ನು ಒಂದು ಏಳೆಂಟು ಜನ ಹಿಡ್ಕೊಂಡು, ಅದ್ರ ಜೊತೆಗೆ ಟಿ ಎಚ್ ಮೂರ್ತಿ ಅಂತ ನಿಮಗೆಲ್ಲ ಗೊತ್ತಿರ್ಬೋದು ಯೂನಿವರ್ಸಿಟಿಯವರು, ಅವರು ಈ ಶತಮಾನೋತ್ಸವದ್ದು ಒಂದು ಟೀ ಶರ್ಟ್ ಹಾಕ್ಕೊಂಡ್ಬಿಟ್ಟು ಬಾಬಾ ಸಾಹೇಬ್ರದ್ದು ಫೋಟೋ ಇತ್ತು ಅದರಲ್ಲಿ. ಸೊ ನಾವೊಂದು ನಮ್ಮ ಐದು ಜನನ ತಗೊಂಡೋಗಿ ಆ ಕೌಂಟ್ರು ಟಿಕೆಟ್ ಕೊಡೋ ಕೌಂಟ್ರಲ್ಲಿ ಹಾಕಿ ಹನ್ನೊಂದು ಗಂಟೆಗೆ ಹೊಡಿಯೋಕೆ ಶುರು ಮಾಡಿದ್ದು, ನಾಲ್ಕು ಗಂಟೆವರೆಗೂ ಹೊಡಿತಾನೇ ಇದ್ರು, ಬಂದು ಬಂದವ್ರು ಬಂದು ಬಂದವ್ರು. ನಮಗಂತೂ ಆ ಆ ಏಟ್ಗಳು ಹೆಂಗೆ ಬೀಳ್ತಾ ಇದ್ದಾವೆ ಅಂತ ನಮಗೆ ಗೊತ್ತಿಲ್ಲ, ಅಷ್ಟು ಹೆಗ್ಡೆಗಂತೂ ಮುಖ, ಮೂತಿ, ಕಣ್ಣು ಗಿಣ್ಣು ಎಲ್ಲ ನೀಲಿಗಟ್ಟೋಗ್ಬಿಟ್ಟಿತ್ತು ಆತನಿಗೆ. ಆಮೇಲೆ ಐದೂವರೆ ಆರು ಗಂಟೆಗೆ ಬಿಟ್ಟರು ನಮ್ಮನ್ನು. ಇದು ಒಂದು ಸಾರಿ ಅಲ್ಲ ಹೆಗ್ಡೆ ಈ ಥರ ನಮಗೆ ಕೊಟ್ಟಿರೋ ಕೆಲಸ. ಸುಮಾರು ಸಾರಿ ಹಿಂಗೆಲ್ಲ ಪೊಲೀಸರ ಮೇಲೆ ಬಿದ್ದು, ಅಧಿಕಾರಿಗಳ ಮೇಲೆ ಬಿದ್ದು, ಅವನಿಂದ ಹೊಡೆತ ತಿಂದಿದ್ದು ಸಾಕಷ್ಟು ಸಾರಿ ಈ ಥರದ್ದನ್ನೆಲ್ಲ ಅನುಭವಿಸ್ತಾ ಇದ್ವಿ. ಜೊತೆಗೆ ಅಷ್ಟೇ ಎಷ್ಟು ಅದ್ಭುತವಾದಂಥ ಅವನು ಲೇಖನಗಳನ್ನು ಬರೀತಾ ಇದ್ದ, ಕರಪತ್ರಗಳನ್ನು ಬರೀತಾ ಇದ್ದ, ಹಾಡುಗಳನ್ನು ಬರೀತಾ ಇದ್ದ. ಇದೆಲ್ಲ ಜೊತೆ ಜೊತೆಗೆ.